ಇವೆಲ್ಲ ಯಾಕೇನು ಹೆದರ್ಕೊಂಡು ಏನು ಇದು ಮಾಡ್ತಾವ ಅದೇನಂತ ವಿಡಿಯೋ ಮಾಡು.
ಅದೇ ಟಿವಿ ನೋಡ್ಬೇಕಲ್ಲ ಅಂತ.
ಮಾತಾಡ್ತೀನಿ, ಕಾಣಿಸ್ತಾರೆ ಅಷ್ಟೇ. ನೀನು ನಾನು ಕಾಣಿಸ್ತೀನಾ? ಈ ಥರ ಸುಮ್ಮನೆ ಗುದ್ದಂಗೆ ಹಿಡ್ಕ, ಹಂಗೆ ಮಾಡ್ಕ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ. ನಾನು ಆಂದಲೆ ಆರ್ ಆರ್ ಕೃಷ್ಣಮೂರ್ತಿ, ಸಮಾಜ ಸೇವಕರು, ಒಬ್ಬ ಶನೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು. ನಾನು ನಾನು ಆಕಸ್ಮಿಕವಾಗಿ ಇಲ್ಲಿ ಆಂದಲೆ ಗ್ರಾಮದ ಕಾಲೋನಿಗೆ ಬಂದಾಗ ಈ ಚರಂಡಿಯಲ್ಲಿ ಹೂಳು ತುಂಬಿರ್ತಕ್ಕಂಥದ್ದನ್ನು, ಕೊಳಚೆ ನೀರು ಹರಿತಕ್ಕಂಥದ್ದನ್ನು ಗ್ರಾಮ ಪಂಚಾಯತಿಯವರು ಇದುವರೆಗೂ ಕೂಡ ಅದನ್ನು ಸ್ವಚ್ಛತೆ ಮಾಡಿಸ್ತಾ ಇದ್ದ ಕಾರಣ ಇಲ್ಲಿನ ಮಹಿಳೆಯೊಬ್ಬರು ಈ ಚರಂಡಿಯನ್ನು, ಆ ಚರಂಡಿ ಒಳಗೆ ತುಂಬಿರ್ತಕ್ಕಂಥ ಕೊಳಚೆ ಮತ್ತು ಅದರ ಹೂಳು ಮಣ್ಣನ್ನು ತಾನು ಸ್ವತಃ ತೆಗೆದು ಅದನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು ನಮ್ಮ ಕಣ್ಣಾರೆ ನಾನು ನೋಡಿರ್ತಕ್ಕಂಥ ವಿಚಾರ ಇದು. ಇವರು ಪಂಚಾಯತಿ ಆಫೀಸಿಗೆ ಎಷ್ಟೋ ಸರಿ ಹೇಳಿದಾರಂತೆ, ಆದರೂ ಕೂಡ ಇದ್ರ ಬಗ್ಗೆ ಅಧ್ಯಕ್ಷರಾಗಲಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಲಿ, ಇಲ್ಲಿನ ಸದಸ್ಯರಾಗಲಿ ಯಾರು ಕೂಡ ಗಮನ ತಗೊಂಡಿಲ್ಲ ಅಂತಕ್ಕಂಥ ದೂರನ್ನು ನನ್ನ ಮುಂದೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಈ ಗ್ರಾಮದ ಸದಸ್ಯರು ಹಾಗೂ ಸನ್ಮಾನ್ಯ ಶಾಸಕರು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ದಯಮಾಡಿ ಈ ಆಂದಲೆ ಕಾಲೋನಿ ಗ್ರಾಮಕ್ಕೆ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಇಲ್ಲಿನ ಒಂದು ಮೂಲಭೂತ ಸೌಕರ್ಯದಿಂದ ಸೌಕರ್ಯದಿಂದ ವಂಚಿತವಾಗಿರ್ತಕ್ಕಂಥದ್ದನ್ನು ದಯಮಾಡಿ ಇದನ್ನು ಸರಿಪಡಿಸ್ಕೊಡ್ಬೇಕು, ಈ ಗ್ರಾಮವನ್ನು ಅಭಿವೃದ್ಧಿ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಒತ್ತಾಯ ಮಾಡ್ತೇನೆ. ದಯಮಾಡಿ ಆದಷ್ಟು ಬೇಗ ಇದನ್ನು ಮನಗಂಡು ಈ ಆಂದಲೆ ಕಾಲೋನಿ ಗ್ರಾಮಕ್ಕೆ ಬಂದು ಮಾನ್ಯ ಶಾಸಕರು ಕಣ್ಣಾರೆ ಇದನ್ನು ನೋಡಿ ಇಲ್ಲಿನ ಒಂದು ಪರಿಸ್ಥಿತಿಯನ್ನು ಸರಿಪಡಿಸಿ ಇವರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕಂತ.